ಮದುವೆ ಬೀಗ್ರೂಟಗಳಲ್ಲಿ ಚಿಕನ್ ಚಾಪ್ಸ್ ಜೊತೆಗೆ ಒಂದು ಘೀ ರೈಸ್ ರೆಸಿಪಿ ಅದು ಕಾಮನ್ ಅಂತಲೇ ಹೇಳ್ಬೋದು. ಸೊ ಯಾವುದೇ ವೆಜ್ ಅಥವಾ ನಾನ್ ವೆಜ್ ಗ್ರೇವಿಗಳ ಜೊತೆ ಒಂದು ಫ್ಲೇವರ್ಡ್ ರೈಸ್ ಅಥವಾ ಘೀ ರೈಸ್ ರೆಸಿಪಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಸಿಂಪಲಾಗಿ ಮಾಡುವಂಥ ಒಂದೊಳ್ಳೆ ಘೀ ರೈಸ್ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಪಾತ್ರೆ ಬಿಸಿಗೆ ಇಟ್ಕೊಂಡು 2 ಟೇಬಲ್ ಚಮಚದಷ್ಟು ಎಣ್ಣೆ, 2 ಟೀ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಮತ್ತು ಎಣ್ಣೆ ಎರಡೂ ಬಿಸಿ ಆದಮೇಲೆ ಸ್ವಲ್ಪ ಹೋಲ್ ಗರಂ ಮಸಾಲ ಸ್ಪೈಸಸ್ ಹಾಕೋಬೇಕು. ನಾನಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಹಾಗೆ ಸ್ವಲ್ಪ ಸೋಂಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟು ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಗರಂ ಮಸಾಲ ಸ್ಪೈಸಸ್ನ ಆ್ಯಡ್ ಮಾಡ್ಕೋಬೇಕು ಅಂದರೆ ನೀವು ಸೇರಿಸ್ಕೋಬೋದು, ಬಟ್ ಇಷ್ಟು ಹಾಕಿದ್ರೆ ಸಾಕು ಈ ರೈಸ್ ರೆಸಿಪಿಗೆ. ಸೊ ಇದನ್ನು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಅದು ಚೆನ್ನಾಗಿ ಘಮ ಬಿಡೋವರೆಗೂ ಹುರ್ಕೋಬೇಕು. ಸೊ ಇದು ಘಮ ಬಿಡೋಕ್ಕೆ ಸ್ಟಾರ್ಟ್ ಆದಮೇಲೆ ಖಾರಕ್ಕೆ ಮೈಲ್ಡಾಗಿರುತ್ತೆ, ಖಾರ ತೀರಾ ಜಾಸ್ತಿ ಇರಲ್ಲ. ಯಾಕಂದರೆ ನಾವು ಗ್ರೇವಿ ಜೊತೆಗೆ ಮಾಡ್ತಾ ಇರೋದ್ರಿಂದ ತೀರಾ ಖಾರ ಆದರೆ ಗ್ರೇವಿ ಒಟ್ಟಿಗೆ ಅಷ್ಟು ಟೇಸ್ಟ್ ಅನಿಸಲ್ಲ. ಸೊ ಅದಕ್ಕೆ ಮೈಲ್ಡ್ ರೈಸ್ ಅಂತಲೇ ಹೇಳ್ಬೋದು. ಸೊ ಖಾರದ ಕಾಲು ಭಾಗದಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಥರ ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಿಂಪಲ್ ರೆಸಿಪಿ, ನೀವು ಬೆಳಗ್ಗೆ ಹೊತ್ತು ಒಂದು ಗ್ರೇವಿ ಮಾಡಿಕೊಂಡು ಅದ್ರ ಜೊತೆಗೆ ಇದನ್ನು ಚೆನ್ನಾಗಿ ಮಾಡ್ಕೋಬೋದು. ಅಥವಾ ಚಿಕನ್ ಗ್ರೇವಿಗಳ ಜೊತೆಗೆ ವೈಟ್ ರೈಸ್ ತಿನ್ನೋಕ್ಕೆ ಬೇಜಾರು ಅನ್ನೋರು ಈ ಫ್ಲೇವರ್ಡ್ ರೈಸ್ ರೆಸಿಪಿನ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾಯಿದೆ ಅಂತ ಅನಿಸುವಾಗ ಒಂದು ಅರ್ಧ ಹಿಡಿಯಷ್ಟು ಹಸಿ ಪುದೀನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹುರ್ಕೋತಾ ಇದ್ದೀನಿ. ಸೊ ಇದು ನೀವು ನಾರ್ಮಲಾಗಿ ವೈಟ್ ಕಲರೇ ಇಟ್ಕೋಬೋದು. ಬೇಡ ಅನ್ನೋದಾದರೆ ಒಂದು ಸ್ವಲ್ಪ ಒಂದು ಅರ್ಧ ಚಿಟಿಕೆ ಅಥವಾ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕೋಬೋದು. ನಾನಿಲ್ಲೊಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಸೇರಿಸಿದ್ದೀನಿ. ಸೊ ಬೇಡ ಅಂದರೆ ಸ್ಕಿಪ್ ಮಾಡಿ ವೈಟ್ ಗೀ ರೈಸೇ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ನೋಡ್ಬೋದು, ಅರಿಶಿನ ಪುಡಿ ಹಾಕ್ಕೊಂಡು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗಬೇಕು, ಹಂಗಂತ ತೀರಾ ಬ್ರೌನ್ ಆಗೋದಕ್ಕೆ ಬಿಡಬೇಡಿ. ಸೊ ಇದಕ್ಕೆ 1 ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋತಾ ಇದ್ದೀನಿ. ಸೊ ಇದನ್ನು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಸೊ ಇಷ್ಟ ಆಯಿತು ಅಂದರೆ ಆಲ್ಮೋಸ್ಟ್ ಗೀ ರೈಸ್ ರೆಡಿ ಆಯಿತು ಅಂತಲೇ ಅರ್ಥ. ಇನ್ನೇನು ಅಷ್ಟಾಗಿ ಹಾಕೋ ಇಂಗ್ರೀಡಿಯೆಂಟ್ಸ್ಗಳು ಇರೋದಿಲ್ಲ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದಕ್ಕೆ ಒಂದು ಲೋಟದಷ್ಟು ಅಕ್ಕಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಜೀರಾ ರೈಸ್ ತೊಗೊಂಡಿದ್ದೀನಿ, ಜೀರಿಗೆ ಸಾಂಬಾ ಅಕ್ಕಿ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಇದು ಹಾಕೊಳ್ಳೋದ್ರಿಂದ ರೈಸಲ್ಲಿ ಘಮ ಚೆನ್ನಾಗಿರುತ್ತೆ. ಹಾಗೆಯೇ ಈ ಗೀ ರೈಸ್ ರೆಸಿಪಿಗೆ ಜೀರಾ ರೈಸೇ ತುಂಬ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಜೀರಾ ರೈಸಲ್ಲಿ. ಸೊ ಇವಾಗ ಜೀರಾ ರೈಸ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅಕ್ಕಿ ಏನು ಹಾಕ್ಕೊಂಡಿದ್ದೀನಿ ಅದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಲೋಟ ಅಕ್ಕಿ ಬಳಸಿದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ತೆಂಗಿನ ಹಾಲು ನೀರು ಎರಡನ್ನೂ ಸೇರಿಸಿ 2 ಲೋಟದಷ್ಟು ಬಳಸ್ತಾ ಇದ್ದೀನಿ. ಸೊ ಒಂದು ಲೋಟ ನೀರನ್ನು ಹಾಕಿ ಇದನ್ನು ಬೇಯೋದಕ್ಕೆ ಬಿಡ್ತೀನಿ. ಇದು ಮುಕ್ಕಾಲು ಭಾಗ ಬೆಂದಿದೆ ಅನ್ನುವಾಗ ನಾನು ಇದಕ್ಕೆ ಒಂದು ಲೋಟ ತೆಂಗಿನ ಹಾಲು, ಚಿಕ್ಕ ಲೋಟದಲ್ಲಿ ಒಂದು ಲೋಟ ತೆಂಗಿನ ಹಾಲು, ಹಾಗೆಯೇ ಅರ್ಧ ಲೋಟದಷ್ಟು ನೀರನ್ನು ಮಿಕ್ಸ್ ಮಾಡ್ಕೋತೀನಿ. ಸೊ that 2 ಲೋಟ ಕಂಪ್ಲೀಟಾಗಿ ಸೇರುತ್ತೆ ಅನ್ನಕ್ಕೆ ಅಂತ ಹೇಳ್ಬೋದು. ಸೊ ಇವಾಗ ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ರೈಸ್ ಕುಕ್ ಆಗೋವರೆಗೂ ಇದನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಕುಕ್ ಮಾಡ್ಕೋಬೇಕು. ಸೊ ಅಟ್ ಲಾಸ್ಟ್ ನೀವು ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೋಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಇದು ಲೈಟಾಗಿ ಯೆಲ್ಲೋ ಕಲರ್ ಇರುತ್ತೆ. ನಿಮಗೆ ಬೇಕು ಅಂದರೆ ಬರೀ ಪ್ಲೇನ್ ವೈಟಲ್ಲಿ ಕೂಡ ಇಟ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಇದನ್ನು ಗ್ರೇವಿ ಜೊತೆಗೆ ಮಾಡ್ತಾ ಇರೋದ್ರಿಂದ ಗೋಡಂಬಿ ಎಲ್ಲ ಬಳಸಿಲ್ಲ. ನೀವು ಜಸ್ಟು ಬರೀ ಗೀ ರೈಸ್ ಮಾಡ್ತೀರಾ ಅಂದರೆ ಅದೆಲ್ಲ ಹಾಕೋಬೋದು. ಯೂಶಲಿ ಗೀ ರೈಸ್ ಹಾಗೆ ತಿನ್ನೋಕ್ಕೆ ಸ್ವಲ್ಪ ಸಪಾದ ಅಂತ ಅನಿಸುತ್ತೆ. ಅಂದರೆ ಅದು ಫ್ಲೇವರ್ ಇರಲ್ಲ, ಮತ್ತು ಜಾಸ್ತಿ ಮಸಾಲೆ ಇರಲ್ಲ, ಮತ್ತು ಖಾರ ಕೂಡ ಇರಲ್ಲ. ಸೊ ಹಾಗೆ ತಿನ್ನೋದಕ್ಕಿಂತ ಗ್ರೇವಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ ಅದಕ್ಕೆ. ಸೊ ಲಾಸ್ಟಲ್ಲಿ ನಾನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಪುದೀನ ಕೂಡ ಸೇರಿಸ್ಕೊಂಡು ಉಪ್ಪು ಹೇಗಿದೆ ಅಂದರೆ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕಿ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅದು ಅರಳೋವರೆಗೂ ಲಿಡ್ ಕ್ಲೋಸ್ ಮಾಡಿ ಒಂದು ಭಾರವಾಗಿರುವಂಥ ವಸ್ತುನ ಪ್ಲೇಟ್ ಮೇಲೆ ಇಟ್ಟು ಚೆನ್ನಾಗಿ ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಕುಕ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಬೀಗ್ರೂಟದಲ್ಲಿ ಮಾಡುವಂಥ ಗೀ ರೈಸ್ ರೆಸಿಪಿ ರೆಡಿ ಆಗುತ್ತೆ. ತುಂಬಾ ಸಿಂಪಲ್ ರೆಸಿಪಿ. ನಾವು ಇದನ್ನು ಕುಕ್ಕರ್ನಲ್ಲಿ ಕೂಡ ಮಾಡ್ಕೋಬೋದು. ಎಲ್ಲ ಪ್ರೊಸೀಜರ್ ಆದಮೇಲೆ 1 ಅಥವಾ 2 ವಿಸಿಲ್ ಪ್ರೆಷರ್ ಕುಕ್ ಮಾಡಿಕೊಂಡ್ರೆ ಗೀ ರೈಸ್ ರೆಸಿಪಿ ರೆಡಿ ಆಗುತ್ತೆ. ಸೊ ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಅನಿಸುತ್ತೋ ಆ ಥರ ಮಾಡ್ಕೊಳ್ಳಿ. ಒಂದು ಸರಿ ಜೀರಾ ರೈಸ್ ಯೂಸ್ ಮಾಡಿ ಟ್ರೈ ಮಾಡಿ ಅಷ್ಟೇ. ಸೊ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.